ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕರೇ, ಅದ್ಭುತವಾಗಿರ್ತಕ್ಕಂಥ ಮಾಸ ಮಾರ್ಗಶಿರ ಮಾಸ ಪ್ರಾರಂಭ ಆಗಿದೆ. ಇನ್ನೇನು ಹುಣ್ಣಿಮೆ ಬರ್ತಾ ಇದೆ. ಆ ಹುಣ್ಣಿಮೆ ದಿವಸ ವಿಶೇಷವಾಗಿರ್ತಕ್ಕಂಥ ಒಂದು ತಂತ್ರೋಕ್ತ ಪೂಜೆಯನ್ನು ಮಾಡ್ಕೊಂಡ್ಬಿಟ್ರೆ ನೀವು ನಿಮ್ಮ ಜೀವನದಲ್ಲಿ ಇರುವಂತಹ ಶತ್ರುಕಾಟ ಆಗಿರ್ಬೋದು, ದೃಷ್ಟಿ ದೋಷ ಆಗಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ತಾಪತ್ರಯಗಳು, ಅಂದರೆ ಮದುವೆ ಇರ್ಬೋದು, ಸಂತಾನ ಇರ್ಬೋದು, ಇವೆಲ್ಲವನ್ನು ಪರಿಪೂರ್ಣವಾಗಿ ಕ್ಲಿಯರ್ ಆಗುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡ್ತಾ ಇದ್ದೀನಿ. ಏನು ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿರೋದು. ಪ್ರತಿ ವರ್ಷದ ಬರುವಂತಹ ಮಾಘ ಮಾಸದಲ್ಲಿ, ಕಾರ್ತಿಕ ಆದ ತಕ್ಷಣ ನೆಕ್ಸ್ಟು ಮಾಘ ಸ್ಟಾರ್ಟ್ ಆಗುತ್ತೆ, ಮಾರ್ಗಶಿರ ಸ್ಟಾರ್ಟ್ ಆಗುತ್ತೆ. ಆ ಮಾರ್ಗಶಿರ ಮಾಸದ ಹುಣ್ಣಿಮೆ ದಿವಸ ಯಾವತ್ತಾದ್ರೂ ಬರಲಿ ಹುಣ್ಣಿಮೆ, ಆ ಹುಣ್ಣಿಮೆ ದಿವಸ ಇದೊಂದೇ ಒಂದು ಸಣ್ಣ ಕೆಲಸವನ್ನು ನೀವು ಮಾಡ್ಕೊಂಡ್ಬಿಟ್ರೆ ಸಾಕು, ಬಹಳ ಒಂದು ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದು ಬರುತ್ತೆ. ಗುರುಗಳೇ, ನಾವು ಎಷ್ಟೋ ಕಷ್ಟಪಡ್ತಾ ಇದ್ವಿ, ನಮ್ಮ ಮನೇಲಿ ಕಾಸೇ ಉಳಿತಾ ಇಲ್ಲ, ತೊಂದರೆ ಅನುಭವಿಸ್ತಾ ಇರ್ತೀವಿ, ಇಂಥವೆಲ್ಲ ನಾವು ಹೇಳ್ತೀವಿ. ಅದು ನಿಮಗೆ ಬಹಳ ಅನುಕೂಲಕರವಾಗಿರ್ತಕ್ಕಂಥ ಒಂದು ವಿಚಾರದಲ್ಲಿ ನಾನು ಹೇಳಿರುವಂಥ ಒಂದು ತಂತ್ರವನ್ನು ಮಾಡಬೇಕು. ಏನು ಮಾಡಬೇಕು ಅಂದರೆ, ಎಲ್ಲರ ಮನೇಲೂ ತುಳಸಿ ಗಿಡ ಇರುತ್ತೆ. ಆ ತುಳಸಿಯ ಕೆಳಗಡೆ, ಆ ತುಳಸಿ ಪಾಟು ಅಥವಾ ತುಳಸಿ ಒಂದು ವನ ಅಂತ ಏನು ಹೇಳ್ತೀವಿ ನಾವು, ಆ ತುಳಸಿ ವನದ ಕೆಳಗಡೆ ನೀವು ಒಂದು ದರ್ಬೆ ಚಾಪೆ ಅಥವಾ ಮಣೆ ಅಥವಾ ಚಾಪೆಯನ್ನು ಹಾಕ್ಕೊಂಡು, ಅನುಕೂಲ ಇಲ್ಲದೆ ಇರೋರು, ಗುರುಗಳೇ ನಮ್ಮ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಒಂದು ಚೇರನ್ನು ಹಾಕ್ಕೊಂಡು ಅದರ ಮೇಲೆ ಕೂತ್ಕೊಂಡು ವಿಶೇಷವಾಗಿ ಒಂದು ಕೆಂಪು ವಸ್ತ್ರದಲ್ಲಿ ಗುಲಗಂಜಿ, ಚಿಲ್ಲರೆ ಕಾಸು, ಕೌಡೆ, ತುಳಸಿ ಪತ್ರೆ, ಈ ನಾಲ್ಕನ್ನು ಕೆಂಪು ವಸ್ತ್ರದಲ್ಲಿ ಗಂಟು ಕಟ್ಕೊಂಡ್ಬಿಡಿ. ಗಂಟು ಕಟ್ಕೊಂಡು ಅದನ್ನು ತುಳಸಿ ಗಿಡದಲ್ಲಿ ಇಟ್ಬಿಡಿ. ತುಳಸಿ ಸಾನ್ನಿಧ್ಯದಲ್ಲಿ ಇಟ್ಬಿಟ್ಟು ವಿಶೇಷವಾಗಿರ್ತಕ್ಕಂಥ ಕಮಲಾಕ್ಷಿ ಮಾಲೆ, ಯಾರಿಗಾದ್ರೂ ಸಿದ್ಧಿ ಕಮಲಾಕ್ಷಿ ಮಾಲೆ ಬೇಕು ಅಂದರೆ ನಮ್ಮಲ್ಲಿ ಸಿಗುತ್ತೆ. ಇದು ಕಮಲಾಕ್ಷಿ ಮಾಲೆ. ಇದನ್ನು ಸಿದ್ಧಿಪಡಿಸ್ಕೊಂಡು ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ಮಾಡಿ, ಜಪಾದಿಗಳನ್ನ ಮಾಡಿ ಅದಕ್ಕೆ ಜೀವವನ್ನು ಕೊಟ್ಟಿರ್ತಕ್ಕಂಥ ಒಂದು ಕಮಲಾಕ್ಷಿ ಮಾಲೆ ಸಿಗುತ್ತೆ. ಅಥವಾ ನಿಮಗೆ ಬೇಕು ಅಂದರೆ ನೀವು ಅಂಗಡಿಯಿಂದ ತಂದು ನೀವು ಕೂಡ ಅದನ್ನು ಸಿದ್ಧಪಡಿಸ್ಕೋಬೋದು. ಅಂತಹ ಕಮಲಾಕ್ಷಿ ಮಣಿಯನ್ನು, ಮಾಲೆಯನ್ನು ಕೈಯಲ್ಲಿಟ್ಕೊಂಡು ವಿಶೇಷವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ಕ್ಲೀಂ ಕೃಷ್ಣಾಯ ವಾಸುದೇವಾಯ ಗೋವಿಂದಾಯ ನಾರಾಯಣಾಯ ಮಮ ಸರ್ವ ದೋಷ ಹರಣಾಯ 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 ಹಂ ಹಂ ಫಟ್ ಸ್ವಾಹ. ಈ ಮಂತ್ರವನ್ನು 1008 ಸಲ ಹೇಳಬೇಕು. ಒಂದು ಸಲ ನೀವು ಮಾಲೆಯನ್ನು ಹಿಂಗೆ ಇಟ್ಕೊಂಡು ಈ ಒಂದೊಂದೇ ಮಂತ್ರವನ್ನು ಹೇಳ್ತಾ ಹೇಳ್ತಾ ಒಂದೊಂದು ಮಣಿಯನ್ನು ಹಿಂದಕ್ಕೆ ಹಾಕ್ತಾ ಇರಬೇಕು. ಅದೇ ಥರ 108 ಆಗುತ್ತೆ. ಆ ಸಲ 10 ಸಲ ಮಾಡಿದಾಗ 1000 ಚಿಲ್ಲರೆ ಆಗುತ್ತೆ. ಆ ಥರ ಒಂದು 10 ಮಾಲೆಯನ್ನು ಮಾಡ್ಕೊಂಡಾದ್ಮೇಲೆ ಆ ಗಂಟೆನಿದೆ, ಆ ಗಂಟೆಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಗಂಧ, ಪುಷ್ಪ, ಅಕ್ಷತೆಗಳನ್ನ ಇಟ್ಬಿಟ್ಟು ಪೂಜೆ ಮಾಡಿ ಒಂದು ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಿ ಅವತ್ತಿನ ದಿವಸ ಅದನ್ನು ಆ ಗಂಟನ್ನು ತುಳಸಿ ಹತ್ರನೇ ಬಿಟ್ಬಿಡಿ. ಹುಷಾರಾಗಿ ನೋಡ್ಕೊಳ್ಳಿ, ಯಾರು ಆ ಗಂಟನ್ನು ಕತ್ಕೊಂಡು ಹೋದರೆ ಅದೃಷ್ಟ ಅಂತಕ್ಕಂಥದ್ದು ಅವ್ರಿಗೆ ಹೋಗ್ಬಿಡುತ್ತೆ. ಆದ್ದರಿಂದ ಹುಷಾರಾಗಿ ಅದನ್ನ ನೋಡ್ಕೊಳ್ಳಿ. ಮಾರನೇ ದಿವಸ ಆ ಗಂಟನ್ನು ತಂದು ನಿಮ್ಮ ಬೀರುವಿನಲ್ಲಿರ್ತಕ್ಕಂಥ ಒಂದು ಕ್ಯಾಶ್ ಡ್ರೈವರಲ್ಲೋ ಅಥವಾ ಮನೆ ಬಾಗಿಲಿಗೋ ಅಥವಾ ದೇವರ ಸಾನ್ನಿಧ್ಯದಲ್ಲೋ ಈ ಗಂಟನ್ನು ಇಟ್ಬಿಟ್ರೆ ಆಜೀವ ಪರ್ಯಂತವಾಗಿರ್ತಕ್ಕಂಥ ಒಂದು ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಆಗುತ್ತೆ. ಇದೊಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರದ ವಿಚಾರ. ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಇದರಲ್ಲಿ ಯಾವುದೇ ನಿಮಗೆ ಖರ್ಚು ವೆಚ್ಚಗಳಿರೋದಿಲ್ಲ. ಭಕ್ತಿ ಶ್ರದ್ಧೆಯಿಂದ ಮಾಡ್ಕೋಬೇಕಾಗತ್ತೆ. ಯಾವತ್ತು ಮಾಡಬೇಕು ಅಂತಕ್ಕಂಥ ವಿಚಾರವು ಬಂದಾಗ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ, ಅಷ್ಟಮಿ, ಸೋಮವಾರದ ದಿನಗಳಲ್ಲಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಆದಷ್ಟು ಕೂಡ ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆಯನ್ನು ಹುಣ್ಣಿಮೆ ದಿವಸ, ಅದು ಮಾರ್ಗಶಿರ ಮಾಸದ ಹುಣ್ಣಿಮೆ ದಿವಸ ಮಾಡಿದ್ರೆ ಮಾತ್ರ ನೀವು ಒಂದಕ್ಕೆ 100ರಷ್ಟು ಫಲ ಸಿಗುತ್ತೆ. ಹಾಗಾಗಿ ಈ ಅದ್ಭುತವನ್ನು ಒಂದು ಪೂಜೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಮಾರ್ಗಶಿರ ಮಾಸದ ಹುಣ್ಣಿಮೆ ದಿನ. ಮಿಸ್ ಆಗೋಯ್ತು ಗುರುಗಳೇ, ಮಾಡೋಕ್ಕಾಗಿಲ್ಲ ಅಂತಕ್ಕಂಥವ್ರು ನಾನು ಹೇಳಿರುವಂಥ ದಿನಗಳು ಕೂಡ ಮಾಡ್ಬೋದು. ಆದರೆ ಇಷ್ಟು ವಿಶೇಷ ಫಲ ಸಿಗಲ್ಲ. ಮಾರ್ಗಶಿರ ಹುಣ್ಣಿಮೆ ದಿವಸ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ. ನಮಸ್ಕಾರ.